ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಇವತ್ತು ಹೇಳ್ತೀನಿ, ಪ್ರತಿಯೊಬ್ಬರು ಬರೋರಿದ್ದಾರೆ, ಅವರು ನಾಳೆಯಿಂದ ಹೊರಡೋದು ಸೀದಾ ಏರ್ಪೋರ್ಟಿಗೆ ಬಂದುಬಿಡಿ. ಏರ್ಪೋರ್ಟಿಗೆ ಬಂದವರು ಆಲ್ಮೋಸ್ಟು ನನ್ನ ನಂಬರಿಗೆ ಕಾಲ್ ಮಾಡಿ. ನಿಮ್ಮ ಏರ್ಪೋರ್ಟಲ್ಲಿ ನಿಮ್ಗೆ ಯಾವ ನಿಯರೆಸ್ಟ್ ಆಗುತ್ತೆ ಆ ಏರ್ಪೋರ್ಟಿಗೆ ನಾನು ಹೇಳಿದ್ದೀನಿ. ಎಲ್ಲರಿಗೂ ಟಿಕೆಟ್ ಬುಕ್ ಮಾಡಿದ್ದೀವಿ. ನಿಮಗೆ ಇದಕ್ಕೆ ನಿಮ್ಮ ಬೆಳಗಾವಿ, ಧಾರವಾಡ ಇದ್ದವರು ಅಲ್ಲಿಗೆ ನಾನು ಹೇಳಿದ್ದೀನಿ, ಹೈದರಾಬಾದ್ ಹತ್ರ ಆಗುತ್ತೆ ಅಂತ ಹೇಳಿದ್ದಾರೆ. ಗೋಕಾಕ್ನವರೆಲ್ಲ ಹೈದರಾಬಾದಿಗೆ ಹೋಗ್ತಿದ್ದಾರೆ ಅಂತೇಳಿ. ನಿಮ್ಮ ಕಡೆ ಹತ್ತಿರ ಇರೋರು, ನಿಮ್ಮ ಕರ್ನಾಟಕ ಇರೋರು ಆಲ್ಮೋಸ್ಟು ಏರ್ಪೋರ್ಟಿಗೆ ಬಂದುಬಿಡಿ. ಏರ್ಪೋರ್ಟಿಂದ ನಾಳೆ ಫ್ಲೈಟ್ ಇದೆ, ನಾಳೆ ಹೋಗೋಣ. ನಾಳೆ ಹೋಗಿ ಹಸುಗಳನ್ನು ಯಾರ್ಯಾರಿಗೆ ಎಷ್ಟು ಹಸು ಬೇಕು ಎಲ್ಲ ಥರದ ವ್ಯವಸ್ಥೆ ಮಾಡಿದ್ದೀನಿ. ಎಲ್ಲರೂ ಹಸುಗಳನ್ನು ಖರೀದಿ ಮಾಡಿ ಒಳ್ಳೆ ಡೈರಿ ಫಾರ್ಮ್ ನಡೆಸೋ ಕಡೆ ಏನು ಮಾಡಬೇಕೆಲ್ಲ ಮಾಡೋಣ. ನಾಳೆ ಅದಕ್ಕೆ ಹೋಗ್ತಿದ್ದೀನಿ. ಭಾಳ ಜನ ಕೇಳಿದರು, ಲೈವಲ್ಲಿ ಬಂದು ಸ್ವಲ್ಪ ಹೇಳಿ ಸರ್ ಅಂದು. ಆಲ್ಮೋಸ್ಟ್ ಬರ್ತಾರೋ 20-25 ಜನ ರೈತರಲ್ಲಿ ಯಾರು ಹಸುಗಳ ಬಗ್ಗೆ ಒಂದು 2 ದಿನ 4 ದಿನ ಇರೋರು ಅವರು ಬನ್ನಿ. ರಿಟರ್ನ್ ಟಿಕೆಟ್ ಕೆಲವರು ಮಾಡಿದ್ದಾರೆ, ಕೆಲವರು ಮಾಡಿಲ್ಲ, ಅವರು ಬರೀ. Blog sheep kingdom sir, carrier ಕರು ಕೊಟ್ಬಿಟ್ರ ಸರ್? ಕ್ಯಾರಿಯರ್ಸ್ ಕರು ಯಾವುದು ಅಂತ ಗೊತ್ತಾಗಿಲ್ಲ ನನಗೆ. ಪ್ರಭು ಅವರೇ ಬರ್ತೀರಾ ಪಂಜಾಬಿಗೆ? ಭಾಳ ಜನ ಬರ್ತಾಯಿದ್ದಾರೆ. ಪ್ರಭು ಬರ್ತೀರಾ? ಬನ್ನಿ. ನಾನು ಇವತ್ತೇನಪ್ಪ ಅಂದರೆ ನಿಸರ್ಗ ಡೈರಿ ಫಾರ್ಮಿಂದ ಆದಷ್ಟು ಇರೋ ತನಕ, ನಮ್ಮ ಕೆಲಸ ನಡೆಯೋ ತನಕ ಎಷ್ಟಾಗುತ್ತೆ ಅಷ್ಟು ಜನರಿಗೆ ಕರ್ಕೊಂಡು ಹೋಗಿ ಡೈರಿ ಫಾರ್ಮ್ ಬಗ್ಗೆ ಡೀಟೇಲ್ ಕೊಡೋಣ, ಹಸುಗಳ ಬಗ್ಗೆ ಆರೈಕೆ. ಯಾಕೆ ಪ್ರಭು ಬರಲ್ವಾ? ಯಾಕೆ ಬರಲ್ಲ ಅಂತ ಇದ್ದೀರಾ? ಬಂದಾಗ ಅಲ್ಲಿ ಮಾಹಿತಿ ಸಿಗ್ತಾ ಹೋಗುತ್ತೆ, ಎಷ್ಟೋ ಹಸುಗಳು ಯಾವ ರೀತಿ ಮಾಡಬೇಕು. Next time okay, thank you. Next ಟೈಮೇ ಬರಂತ್ರಿ. ಎಲ್ಲ ಪ್ರಿಪೇರ್ ಆಗಿ ನೆಕ್ಸ್ಟ್ ಹೋಗಿ ಒಂದು ಅಥವಾ ಎರಡು ಹಾಕಿ ತೊಗೊಂಬರೋಣ. ಎಷ್ಟೋ ಜನ ಹಸುಗಳು ತೊಗೊಂಡೋಗಿ ಈ ಟ್ರಿಪ್ಪಲ್ಲಿ ನೋಡಿ ಎಲ್ಲರದು ರೆಸ್ಪಾನ್ಸ್ ವೀಡಿಯೋದಲ್ಲಿ ಕೇಳಿದ್ದೀನಿ, ಸೂಪರಾಗಿ ಎಲ್ಲರೂ ರೆಸ್ಪಾನ್ಸ್ ಕೊಡ್ತಾರೆ. ಹಾಯ್ ಸರ್, ನಮ್ಮದು ಹಾವೇರಿ. ಡೆಫಿನೆಟ್ಲಿ ರೆಸ್ಪಾನ್ಸ್ ಭಾಳ ಚೆನ್ನಾಗಿ ಬರ್ತಾಯಿದೆ, ಖುಷಿ ಅನಿಸುತ್ತೆ ನನಗೆ. ಇವತ್ತು ಯಾರೋ ಒಬ್ಬರು ಫೋನ್ ಮಾಡಿದ್ರು ಸ್ನೇಹಿತರೆ, ಸರ್ ಯೂಟ್ಯೂಬಲ್ಲಿ ನಾನು 5-6 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, 5-6 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, ನಿಮ್ಮ ಹತ್ರ ಒಂದು ಕರು ಇತ್ತಲ್ಲ ಕೊಟ್ಟರಲ್ಲ, ಯಾವುದು ಅಂತ ಸ್ಕ್ರೀನ್ಶಾಟ್ ಮಾಡೋಕೆ ನಾನು ವಾಟ್ಸಪ್ಪಿಗೆ ನೋಡ್ತೀನಿ. 2-3 ಕರು ಇದ್ದಾವೆ, ಕೊಡ್ತೀನಿ. ನಾನು 4-5 ವರ್ಷ ಆಯ್ತು ಸರ್, ನಾನು ಒಂದು ಲೈವ್ ಮಾಡ್ತೀನಿ. ಲೈವ್ ಮಾಡಿದಾಗ 2-3 ಜನ 5 ಜನ ಸೇರೋದು ಕಷ್ಟ ಆಗ್ತಾಯಿದೆ. ನೀವು ಮತ್ತೆ ಸರ್ ಸ್ಮಾಲ್ ಅಮೌಂಟ್ ಬ್ರೀಡ್ ತನ್ನಿ 80 ಡೆಫಿನೆಟ್ಲಿ ಕೊಡ್ತೀನಿ, ಈ ಸಲ ಕೊಡ್ತೀನಿ ಗ್ಯಾರಂಟಿ. ಯಾಕಂದರೆ ಭಾಳ ಜನರ ಆಸೆ ಇದೆ 80, 90, 1 ಲಕ್ಷ ಈ ಸಲ ಗ್ಯಾರಂಟಿ ಕೊಡ್ತೀನಿ. ಅದಕ್ಕೋಸ್ಕರ ಹೋಗ್ತೀನಿ, ಫ್ರೀ ಮಾಡ್ಕೊಂಡು ಹೋಗ್ತಿದ್ದೀನಿ. ಕೊಡೋಣ, ತೊಂದರೆ ಇಲ್ಲ ಎಲ್ಲರಿಗೂ. ಅಲ್ಲಿ ಪಂಜಾಬಿಗೆ ಬರೋಕ್ಕಾಗಿಲ್ಲ ಅಂದ್ರೆ ನಮ್ಮ ನಿಸರ್ಗ ಡೈರಿ ಫಾರ್ಮ್ ಶಿವಮೊಗ್ಗ ಬನ್ನಿ, ಇಲ್ಲಿ ಎಲ್ಲರಿಗೂ ಹಸು ಕೊಡೋಂತ ಮಾಡ್ತೀನಿ. ಇದೆ 2 ತಿಂಗಳದು ಕರು ಇದೆ. ಆಮೇಲೆ 2 ತಿಂಗಳು ಕರು ತಾಯಿ ಜೊತೆಗಿರೋದು, ಅದು ಕೊಟ್ಟಿದ್ದೀನಿ ನಮ್ಮ ಮೈಸೂರಿಗೆ, ನಾಳೆ ಹೋಗುತ್ತೆ ಅದು ಹಸು. ಆಮೇಲೆ ನೆಕ್ಸ್ಟು ಇನ್ನೊಂದು ಕರು ಇದೆಯಲ್ಲ, ಅದು 3 ತಿಂಗಳ ಕರು, ಅದು ಹೇಳಿದೆ 35,000 ಕೊಡ್ತಾ ಇರೋದು ಅದು. This Manjunath Patil, definitely Manjunath Patil ಅವರೇ ನೋಡಿ ರೆಡಿಯಾಗಿದ್ದಾರೆ. ಮಂಜುನಾಥ್ ಪಾಟೀಲ್ ಹೈದರಾಬಾದಿಗೆ ಬರ್ತಾರೆ ಫ್ರಮ್ ಗುಲ್ಬರ್ಗ. ಡೆಫಿನೆಟ್ಲಿ ಗುಲ್ಬರ್ಗದಿಂದ ಫೋನ್ ಮಾಡಿ ಫೋನ್ ಮಾಡಿ ಗುಲ್ಬರ್ಗಿಂದ ಫೋನ್ ಮಾಡಿ ಈ ನಂಬರಿಗೆ ನನಗೀಗ. ಎಷ್ಟೊತ್ತು ಬರ್ತಿದ್ದೀರಾ ಏನಂತ ಹೇಳ್ತೀನಿ. ಹಲೋ ರಾಕೇಶ್ ಕುಮಾರ್, ಮನೆಯಿಂದ ಬಂದಿದ್ದೀನಿ, ಡೈರಿ ಫಾರ್ಮಿಂದ ಬಂದು ಈಗ ವೀಡಿಯೋ ಮಾಡಿದ್ದೆ. ಭಾಳ ಜನ ಸರ್ ಎಷ್ಟೊತ್ತಿಗೆ ಹೋಗ್ತೀರಾ ಏನಂತ ಸ್ವಲ್ಪ ಲೈವಲ್ಲಿ ತಿಳಿಸಿ ಅಂತ ಹೇಳಿದ್ರು. ಅದಕ್ಕೆ ಮನೆಗೆ ಬಂದು ಮತ್ತೆ ಲೈವಿಗೆ ಬಂದಿದ್ದೀನಿ. ಸ್ನೇಹಿತರೆ, ಇದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ ನಮಗೆ. ನಮಗೆ ಸಿಗ್ತಾ ಇರೋ ಪ್ರೀತಿ ನಿಮ್ಮಿಂದ ದೂರ ಇರೋಕ್ಕೆ ಇಷ್ಟ ಆಗಲ್ಲ. ನೋಡಿ, ಲೈಕ್ಗಳು ನಾನು ಪದೇ ಪದೇ ಹೇಳ್ತಾ ಇರುವಾಗ ನಿಮಗೆ ಲೈಕ್ ಕೊಡೋದು ಕೊಡ್ತಾನೆ ಇರ್ತೀರ, ಕಾಮೆಂಟ್ ಮಾಡ್ತೀರಾ, ಲೈಕ್ಗಳು ಕೊಡ್ತಾಯಿರಿ. ಭಾಳ ಜನ ಯಾರ್ಯಾರು ಬರ್ತಾರೆ ಸ್ವಲ್ಪ ತಿಳಿಸಿ ಅಂತ ಹೇಳ್ತು. ನೋಡಿ, ಫೋನ್ಗಳೆಲ್ಲರಿಗೂ ಮಾಡೋಕ್ಕೆ ಹೇಳಿದ್ದೀನಿ. ಬರೋರು ಆಲ್ಮೋಸ್ಟ್ ಎಲ್ಲ ಬರ್ತಿದ್ದಾರೆ. ನೀವು ಬರ್ರಿ, ಬನ್ನಿ ಹಸುಗಳನ್ನು. Can you share ticket this email? Definitely I will share you ticket. Screenshot ಮಾಡಿ ಕಳಿಸಿದ್ದೀನಿ. ಮೇಲಿಂದ ನಾನು ಸ್ಕ್ರೀನ್ಶಾಟ್ ಮಾಡ್ತೀನಿ ನೋಡಿ, ಮೇಲಲ್ಲಿದೆ, ಮೇಲಲ್ಲಿ ಶೇರ್ ಮಾಡ್ತೀನಿ. ಮೇಲ್ ಅಕೌಂಟ್ ಕಳಿಸಿ, ಇಮೇಲ್ ID ಕಳಿಸಿ, ಅದಕ್ಕೆ ನಾನು ಶೇರ್ ಮಾಡ್ತೀನಿ. ಇಮೇಲ್ ID ಕಳಿಸಿದ್ರೆ ಇಮೇಲ್ ಐಡಿಗೆ ಡೈರೆಕ್ಟ್ ಶೇರ್ ಮಾಡ್ತೀನಿ. ಮೆಸೇಜ್ಗಳು ಬಂದಿದ್ದಾವೆ ನೋಡಿ, ಕಾಣ್ತಾ ಇರಬೇಕು. ಪ್ರಮೋಷನ್ ಮಾರ್ಕ್ ಮೇಕ್ my ಟ್ರಿಪ್ಪಿಂದ complete. As per DGCA guidelines, web check in now mandatory for all air travels. As you are flying really soon, please complete the web check in from your upcoming IndiGo flights 6E 6147 for the Hyderabad to Chandigarh at earliest. ನೋಡಿ, ಮೆಸೇಜ್ ಬಂದಿದೆ ನಿಮಗೂ. ಇದನ್ನು ಬೇಕಾದ್ರೆ ನಾನು ಮೇಲ್ ಮಾಡ್ತೀನಿ, ಮೇಲ್ ಅಕೌಂಟ್ ಕಳಿಸಿ. ಪ್ರತಿಯೊಬ್ಬರಿಗೂ ನಮ್ಮ ಜೊತೆಗೆ ನಾವು ನಿಸರ್ಗ ಡೈರಿ ಫಾರ್ಮಿಂದ ಏನು ಬರ್ತೀರಾ, ಪ್ರತಿಯೊಬ್ಬರಿಗೂ ವ್ಲಾಗ್ ಶೀಪ್ ಸರ್, ಆ ಥರ ಕರು ಸಿಕ್ಕರೆ ಒಂದು ಕೊಡಿಸಿ ಸರ್, ಪ್ರೀತಿ ಒಂದು ಬೇಕು ಸಾಕೋಕ್ಕೆ. ಡೆಫಿನೆಟ್ಲಿ ಕೊಡ್ತೀನಿ. ನಿಮ್ಮ ಪ್ರೀತಿಗಿಂತನೂ ಜಾಸ್ತಿ ದೊಡ್ಡದು ಯಾವುದೂ ಇಲ್ಲ. ಬಸವರಾಜ್ ಅವರೇ, ಶೀಪ್ ಮಾರ್ಕೆಟ್ ಅಂತೀರಾ ನೀವು. ನನಗೆ ಫೋನ್ ಆದಮೇಲೆ ನನಗೆ ಫೋನ್ ಮಾಡಿ, ನಿಮ್ಮ ಜೊತೆಗೆ ಮಾತಾಡಿದ್ರೆ ಸ್ವಲ್ಪ ಶೀಪ್ಗಳು ಬೇಕು ಸ್ವಲ್ಪ ಜನರಿಗೆ, ನಿಮ್ಮಲ್ಲಿದ್ದರೆ ಅವೈಲಬಿಲಿಟಿ ಕೊಡಂತ್ರಿ. ಶೀಪು ಮತ್ತು ಮೇಕೆಗಳು, ಕುರಿಗಳು ಬೇಕಂತೆ. ಅವ್ರು ನನಗೆ ಫೋನ್ ಮಾಡಿದ್ರು, ನಂಬರ್ ಕೊಡಿ ಅಂತೇಳಿ. ನಮ್ಮಲ್ಲಿ ಈಗ ಹೋಲ್ಸೇಲ್ ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ, ಈಗ ಯಾವುದೂ ಇಲ್ಲ ಈಗ ಜಾಸ್ತಿ ಕೊಡುವಂಥದ್ದು. ನಿಮ್ಮ ನಂಬರಿಗೆ ಶೇರ್ ಮಾಡ್ತೀನಿ. ನೀವು ವೀಡಿಯೋ ಮುಗಿದ್ಮೇಲೆ ನನಗೆ ಫೋನ್ ಮಾಡಿ. ನಿಮಗೂ ಒಂದು ಏನೋ ಒಂದು ಬಿಸ್ನೆಸ್ ಆಗ್ತಾ ಇರುತ್ತೆ. ಯಾರಿಗಾದ್ರು ಒಂದು ಬೇಕಂತೆ, ಒಂದು 20 ಶೀಪ್ ಬೇಕು, ಆಮೇಲೆ ಮೇಕೆ ಗೋಟ್ಸ್ಗಳು ಗೋಟ್ಸ್ ಬೇಕು ಹೊಸ, ಅದಕ್ಕೋಸ್ಕರ ಏನಾದ್ರು ಅನುಕೂಲ ಆದರೆ ನಂಬರ್ ಕೊಡ್ತೀನಿ. ನಿಮ್ಮಲ್ಲಿ ಯಾವ ಶೀಪ್ ಇದೆ, ಯಾವುದಿದೆ ಅಂತ ನನಗೆ ಸ್ವಲ್ಪ ವಾಟ್ಸಪ್ ಮಾಡಿ. Vlog by sheep kingdom definitely ಮಾಡಿ. ಪ್ಲೀಸ್ ಸರ್, ಆ ಥರ ಕರು ಸಿಕ್ಕರೆ ಒಂದು ಡೆಫಿನೆಟ್ಲಿ ಕೊಡ್ತೀನಿ. 60,000 ರೂಪಾಯಿದು ಕಷ್ಟ ಆಗುತ್ತೆ. 80,000 ರೂಪಾಯಿ ಲೆಕ್ಕ ಇಟ್ಕೊಳ್ಳಿ, 80,000 ರೂಪಾಯಿ ಕೊಡ್ತೀನಿ. 60,000 ರೂಪಾಯಿ ಕೊಡೋಕ್ಕಾಗಲ್ಲ. ಸಿಕ್ಕರೆ ಅಷ್ಟರಲ್ಲಿ ಯಾವುದೂ ಸಿಗಲ್ಲ. ಒಂದ್ಸಲಿ 65,000 ಕೊಟ್ಟಿದ್ದೆ, ಪದೇ ಪದೇ ಸಿಗಲ್ಲ. ಆ ಥರದ್ದು ಒಂದು ಸಿಕ್ಕರೆ ನಾನು ಕೊಡ್ತೀನಿ. ಮತ್ತು ನಾಳೆ ಹೋಗ್ತಾ ಇದೀವಲ್ಲ, ಆನ್ ಟೈಮ್ 11:30ಗೆ ನಮ್ಮದು ಫ್ಲೈಟ್ ಇದೆ. ಅವರು ಅಲ್ಲಿಂದ ಗುಲ್ಬರ್ಗಿಂದ ಬರ್ತಾರೆ, ನಾವು ಬೆಂಗಳೂರಿಂದ ಹೋಗ್ತಾ ಇದ್ದೀವಿ. ಭಾಳ ಜನ ಬರ್ತೀವಿ. ಭಾಳ ಈ ಸಲ ಭಾಳ ಮಜಾ ಬರೋದಿದೆ. ಹೋದ್ಸಲ ನೋಡಿದ್ದೀರಾ ಪಂಜಾಬಲ್ಲಿ ಎಷ್ಟು ನಮ್ಮ ಡೈರಿ ಫಾರ್ಮಲ್ಲಿ ಎಷ್ಟು ಜನ ಮಜಾ ಮಾಡ್ತಾರೆ, ಎಷ್ಟು ಖುಷಿಯಿಂದ ಇರ್ತಾರೆ ಅಂತ. ಬನ್ನಿ, ನಿಮಗೂ ಕರ್ಕೊಂಡು ಹೋಗ್ಬೇಕಂತ ಆಸೆ ಇದೆ. ಯಾರು ಬರೋರಿದ್ದೀರಾ ಬನ್ನಿ. ಇಲ್ಲಿ ಮುಖ್ಯವಾಗಿ ಹೇಳ್ತೀನಿ ನೋಡಿ, ಯಾರು ಒಂದು ಏನೇ ಒಂದು ಕೆಲಸ ಮಾಡೋಕೆ ಹೋದಾಗ. ನಿಮ್ಮ ನಂಬರ್ ಕೊಡಿ ಸರ್. ನನ್ನ ನಂಬರ್ ತೊಗೊಳ್ಳಿ. ನನ್ನ ನಂಬರ್ ಎಲ್ಲರ ಇದೆ, ನಿಮ್ಮ ಹತ್ರ ಇಲ್ಲ ಅಂತ ಅನ್ಸುತ್ತೆ. 9945238543, 9945238543 ನನ್ನ ನಂಬರು. ಮುಗಿದ ಫೋನ್ ಮಾಡಿ. ನನಗೆ ಮೇಕೆ ಕುರಿ ಬೇಕಲ್ಲಿ, ನಾನು ಒಬ್ರಿಗೆ ಕಳಿಸ್ತೀನಿ. ನನ್ನ ಹತ್ರ ಮೇಕೆಗಳಿದ್ದಾವೆ, ಎಲ್ಲ ಖಾಲಿಯಾಗಿದ್ದಾವೆ. ಮರಿಗಳು ಕೊಡ್ತಾಯಿದ್ದೆ, ಆ್ಯಕ್ಚುಲಿ ಖಾಲಿಯಾಗಿದ್ದಾವೆ, ನಿಮಗೆ ಕೊಡ್ತೀನಿ. ನಿಮ್ಮಂಥವ್ರು ಸ್ವಲ್ಪ. Happy journey, thank you. ನೀವು ಬರಬೇಕು ರಾಕೇಶ್ ಕುಮಾರ್ ಅವರೇ, ಮಂಜು ಗೌಡ್ರೆ. 99 99 99 <laughs> ಅಂದರೆ ಏನು? 99 ಆದಮೇಲೆ 9945238543. ನೋಟ್ ಮಾಡ್ಕೊಳ್ಳಿ ನಂಬರು. ಇನ್ನೊಂದ್ಸಲಿ ಬೇಕಂದರೆ ನಮ್ಮ ನಿಸರ್ಗ ಡೈರಿ ಫಾರ್ಮ್ ಯೂಟ್ಯೂಬ್ ಚಾನಲಲ್ಲಿದೆ, ನೀವು ನಂಬರ್ ಸಿಗುತ್ತೆ. ಮತ್ತು ಅದೇ ಹೇಳಕ್ಕೆ ಬಂದೆ ಸ್ನೇಹಿತರೆ, ಭಾಳ ಜನ ಬರೋರಿದ್ದಾರೆ. ಒಳ್ಳೆ ಒಳ್ಳೆ ಹಸುಗಳು ತರೋಣ ಈ ಸಲ ನಾನು ಕೊಡ್ತಿದ್ದೀನಿ. ಮತ್ತು ಈ ಸಲ ಒಂದು ಏನು ಮಾಡಿದ್ದೀನಿ ಅಂದರೆ, ಒಂದು 50 ಹಸು ರೆಡಿ ಇರ್ಬೇಕು ನಿಮಗೆ. ಎನಿ ಟೈಮ್ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ ತೊಗೊಂಡು ಹೋಗುವಂಥದ್ದು. ದೂರ ದೂರದಿಂದ ಬರ್ತಾರೆ. ಅವರ ಒಂದು ರೇಟು, ಅವರಿಗಾಗುವಂಥ ಹಣದ ಇದರಲ್ಲಿ ಎಲ್ಲರಿಗೂ ಸಮವಾಗಿ ಕೊಡ್ಬೇಕಂತ ಯೋಚನೆ ಮಾಡ್ತೀನಿ. ನಮ್ಮ ಪ್ರಯತ್ನ ನಿರಂತರವಾಗಿ ನಡೀತಾನೆ ಇರುತ್ತೆ. ಇಷ್ಟು ಬೇಗ ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಇಷ್ಟು ವಿಶ್ವಾಸ ಇಟ್ಟಿದ್ದೀರಾ. ಈ ವಿಶ್ವಾಸದ ಕಡೆಯಿಂದ ಹೋಗ್ತಾ ಇರೋದು ಆಲ್ಮೋಸ್ಟು. ನಮಗೆ ಆ್ಯಕ್ಚುಲಿ ಟೈಮು ಭಾಳ ಸಮಸ್ಯೆ ಆಗ್ತಾಯಿದೆ. ಈ ನಿಮ್ಮ ವಿಶ್ವಾಸದ ಕಡೆ ನಾನು ಹೋಗ್ತಾ ಇರೋದು. ಬನ್ನಿ, ಇನ್ನೂ ಯಾರಾದರೂ ಬರೋದಿದೆ ಬರ್ತೀನಿ, ಟಿಕೆಟ್ ಬುಕ್ ಮಾಡ್ತೀನಿ, ಹೋಗೋಣ. ಯಾರಾದರೂ ಬರೋರಿದ್ದರೆ ನನಗೆ ವಾಟ್ಸಪ್ಪಿಗೆ ಬನ್ನಿ, ನಿಮ್ಮ ಒಂದು ಆಧಾರ್ ಕಾರ್ಡ್ ಕಳಿಸಿ, ನಿಮಗೂ ಟಿಕೆಟ್ ಬುಕ್ ಮಾಡ್ತೀನಿ. ಎಲ್ಲರೂ ಸೇರಿ ಹೋಗೋಣ. ಒಳ್ಳೆಯ ಒಂದು ಟೂರು ಆಗುತ್ತೆ, ಒಳ್ಳೆ ಹಸುಗಳು ಸಿಕ್ಕಾಗುತ್ತೆ. ಮತ್ತೇನಾಗುತ್ತೆ ಅಂದರೆ ಒಂದು 5-10 ಸಾವಿರ ಕಡಿಮೆಗೂ ಸಿಗ್ಬೋದು, ಹೇಳಕ್ಕೆ ಬರಲ್ಲ. ಸರ್, ನಿಮಗೆ ಹಾಗೆ ತವ್ವ ರೈತೆಯಲ್ಲಿ ಬಹಳ ತನ್ನಿ ನನಗೆ ಕಿಕ್ತೆ ಕುವ ರಿಯಾಯಿತಿಯಲ್ಲಿ. ಹಾಂ, ಸರಿ ಸರಿ, ರಿಯಾಯಿತಿಯಲ್ಲಿ ತರಬೇಕಂತೆ. ಓಕೆ, ಕೊಡೋಣ, ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಈಗೇನಾಗುತ್ತೆ ಅಂದರೆ ನೋಡಿ, ಹಾಟ್ ಸೀಸನಲ್ಲಿ ರೇಟ್ಗಳು ಸ್ವಲ್ಪ ಕಡಿಮೆ ಇರುತ್ತೆ. ಈಗ ಬರ್ತಾ ಇರೋದು ಚಳಿಗಾಲ. ನಮಸ್ತೆ ಮಹಂತೇಶ್ ನಾಯಕರವರೇ, ಬಾಪೂಜಿ ಬುಟ್ಟ ತಾಪ ಬಿಡಿ ಬುಟ್ಟ. ಹಲೋ, ಎಲ್ಲರಿಗೂ ಕೊಡೋಂಥ ಪ್ರಯತ್ನ ಪಡ್ತೀನಿ, ಎಷ್ಟಾಗತ್ತೆ ಅಷ್ಟು ಕೊಡೋಣ. ಇನ್ಮೇಲಿಂದ ನಿಸರ್ಗ ಡೈರಿ ಫಾರ್ಮ್ ಇದೇ ರೀತಿ ಬೆಳೆದು ಎಲ್ಲರಿಗೂ, ನಿಮ್ಗೆ ಪ್ರತಿಯೊಬ್ಬರಿಗೂ ಒಳ್ಳೆ ಬ್ರೀಡು. ಮಾರ್ಕೆಟಲ್ಲಿ ಹಸುಗಳನ್ನ ತೊಗೊಂಡು ಹಾಳಾಗೋದಕ್ಕಿಂತ ಬನ್ನಿ, ಒಳ್ಳೆ ಬ್ರೀಡ್ ತೊಗೊಳ್ಳಿ. ಎಷ್ಟಾದರೂ ದೂರ ಹೋಗಿ ನೋಡಿ, ನಾನು ಪಂಜಾಬಿಂದ ತೊಗೊಂಬರ್ತೀನಿ ಹಸುಗಳು. ನೀವು ಇಲ್ಲಿಂದ 300 ಕಿಲೋಮೀಟರ್ ಬರೋಕ್ಕಾಗಲ್ವಾ? ಬನ್ನಿ, ಹಸುಗಳು ಆಯ್ಕೆ ಮಾಡ್ಕೊಳ್ಳಿ, ನಮ್ಮ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ನಾವು ನೀವು ಕೂತ್ಕೊಂಡು ಮಾತಾಡೋಣ, ಚರ್ಚೆ ಮಾಡೋಣ, ಹೈನುಗಾರಿಕೆ ಬಗ್ಗೆ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು, ಏನು ಮಾಡಬೇಕು. ನಾವಿನ್ನೂ ಹಳೆ ಹೇಳ್ತಾರೆ, ನಮ್ಮಲ್ಲೂ ಬ್ರೀಡ್ ಇದೆ ಅಂತಾರೆ ಮೂರ್ಖರು. ನಮ್ಮಲ್ಲೇ ಬ್ರೀಡ್ ಇದೆ ಅಂತ ಕುತ್ಕೊಂಡು ಕುತ್ಕೊಂಡೆ ನಾವು ಇಷ್ಟು ವರ್ಷ ಇದೆಯಲ್ಲ ಹಿಂದೆ ಬಿದ್ದಿರೋದು. ಅವರು 10ನೇ ಜನ್ರೇಷನ್ ಹೋಗಿದ್ದಾರೆ, ನಾವು 2ನೇ ಜನ್ರೇಷನ್ ಕುತ್ಕೊಂಡಿದ್ದೀವಿ. ಬಹಳ ಜನ ಪಂಜಾಬಲ್ಲಿ ಬೆಳೆಯುವ ಮೇವಿನ ಬೀಜ ಡೆಫಿನೆಟ್ಲಿ ಕೊಡ್ತೀನಿ. ಅವರು 10ನೇ ಜನ್ರೇಷನ್ ಹೋಗಿದ್ದಾರೆ ನೋಡಿ. ನನ್ನ ಹತ್ರ ಒಂದು ಹಸು ಬಂತು, 10ನೇ ಜನ್ರೇಷನ್ ಕರು. ನಾವ್ಯಾಕೆ ಹಿಂದೆ ಬೀಳಬೇಕು?
ನಾವೇ ಹಿಂದೆ ಬೀಳಬೇಕು. ಬಹಳ ಜನ ನೋಡಿ ನಮ್ಮಲ್ಲಿ ಸಿಗಬೇಕು ಅಂತಲೇ ಪ್ರಯತ್ನ ಪಡ್ತಾ ಇರೋದು. ಇಲ್ಲಿಂದ 2ರಿಂದ 3 ವರ್ಷ, 4 ವರ್ಷ ತನಕ ನಮ್ಮಲ್ಲೇ ಬ್ರೀಡ್, ನಮ್ಮವರು ನಮ್ಮ ಕರ್ನಾಟಕಕ್ಕೆ ಬಂದು ಎಲ್ಲರೂ ಹಸು ತೊಗೋಬೇಕು, ಆ ರೀತಿ ಮಾಡಬೇಕು ಅನ್ನೋದು ನಮ್ಮದು ಒಂದು ಆಸೆ ಇದೆ. ಇವೆಲ್ಲ ನಿಮ್ಮ ಸಹಕಾರ ಇದೆ. ಅದೇನು ಗೊತ್ತಾ, ನೀವು ಈಗ ಏನು ಹಸುಗಳು ಕೊಡಿಸ್ತೀರ ಒಬ್ಬರಿಗೆ, ನೀವು ನಿಮ್ಮ ಜೀವನ ಮಾಡ್ಕೊಂಡು ಹೋಗ್ತೀರಾ. ನಾನು ನಿಮ್ಮ ಪೂರ್ತಿ ದಳ್ಳಾಳಿಗಳ ವಿರೋಧಿ ಅಂತ ಮಾತಾಡಲ್ಲ, ನಾನು ದಳ್ಳಾಳಿಗಳ ವಿರೋಧಿ ಅಂತ ಮಾತಾಡಲ್ಲ. ನೀವು ಯಾವಾಗ ಒಂದು ಒಳ್ಳೆ ಹಸು ಕೆಲಸ ಮಾಡ್ತೀರೋ ನಾನೇ ನಿಮಗೆ ಸೆಲ್ಯೂಟ್ ಮಾಡಿ ನಿಮ್ಮ ಹತ್ರ ನಾನೇ ಹಸುಗಳು ತೊಗೊಂಡು ಸೇಲ್ ಮಾಡ್ತೀನಿ ಸ್ನೇಹಿತರೆ. ನಿಮಗೆ ಸೆಲ್ಯೂಟ್ ಮಾಡಿ ನಾನು, ಯಾಕಂದರೆ ನನಗೆ ದಯವಿಟ್ಟು ಹೇಳ್ತೀನಿ, ನಿಮ್ಮ ವಿರೋಧಿ ಅಲ್ಲ ನಾನು. ನಿಮಗೆ ನಿಮ್ಮ ಹುದ್ದೆಗೆ ನಿಮ್ಮ ಕೆಲಸಕ್ಕೆ ನಾನು ಅಡ್ಡಿಪಡಿಸ್ತಾ ಇಲ್ಲ, ನೀವು ಮಾಡ್ತಿರೋ ಉದ್ಯೋಗಕ್ಕೆ ನಾನು ಅಡ್ಡಿ ಬರ್ತಾ ಇಲ್ಲ, ನನಗೇನೂ ಇಲ್ಲ. ನೀವು ಒಳ್ಳೆ ಹಸು ಕೊಡಿಸಿ, ನಾನು ಇವತ್ತೇ ಬಿಟ್ಬಿಡ್ತೀನಿ ವರ್ಕು. ಇವತ್ತೇ ನಾನು ನೋಡಿದ್ದೀರಾ, ನಮ್ಮ ಮನೆ ನೋಡಿದ್ದೀರಾ, ನಮ್ಮ ಓಡಾಡೋದು ನೋಡಿದ್ದೀರಾ, ನಮ್ಮ ಎಲ್ಲ ನೋಡಿದ್ದೀರಾ, ನನಗಂತ ಅವಶ್ಯಕತೆಯೂ ಇಲ್ಲ. ನೀವು ಒಳ್ಳೆ ಬ್ರೀಡನ್ನು ನಾಲ್ಕು ಜನಕ್ಕೆ ತಲುಪಿಸಿ, ಆವಾಗ ನಾನೇ ನಿಮಗೆ ನಮಸ್ಕಾರ ಮಾಡಿ ಆಯ್ತು ನೀವು ಮಾಡ್ಕೊಂಡು ಹೋಗಿ ಅಂತ ತಲುಪಿಸ್ಬಿಡ್ತೀನಿ. ಪಂಜಾಬಿಂದ ಹಸುಗಳು ತೊಗೊಂಬಂದು ಇಲ್ಲಿ ಕೊಡೋದಷ್ಟು ಈಸಿ ಇಲ್ಲ ಸ್ನೇಹಿತರೆ. ಯಾಕೆ ಮಾಡ್ತೀವಿ ಅಂದರೆ ಒಳ್ಳೆ ಬ್ರೀಡ್ ಕೊಡಬೇಕು, ಡೆವಲಪ್ಮೆಂಟ್ ಕಡೆ ಹೋಗಲಿ ರೈತರು, ಜನ್ರೇಷನ್ ಬೆಳೀತಾ ನೋಡಿ. ಇವತ್ತು ನಾನು ಕೊಟ್ಟಿರೋ ಹಸುಗಳಿಗೆ ಎಷ್ಟೋ ರೈತರ ಹತ್ರ 7-8ನೇ ಜನ್ರೇಷನ್ ಕರು ಬಂದುಬಿಟ್ಟಿದೆ. ಸೊ ಅದು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಕೊಟ್ಟಿರೋ ಹಸುಗಳು ಇಷ್ಟು ಚೆನ್ನಾಗಿ ಬರ್ತದೆ ಅಂಥೇಳಿ. ಅದೇ ಪ್ರಯತ್ನ ನಾನು ಮಾಡ್ತೀನಿ. ಅರುಣ್ ಶೆಟ್ಟಿ ಅವರೇ ನಮಸ್ಕಾರ. ಯಾರು ವಿರೋಧಿಗಳು ಮಾಡ್ತಾ ಇರ್ತಾರೆ, ಆ ವಿರೋಧಿಗಳಿಗೆ ಎಷ್ಟು ಟೈಟ್ ಮಾಡಿದ್ದೀನಿ ಅನ್ನೋದು ಗೊತ್ತಿದೆ ನನಗೆ. ಯಾರು ಏನೇನೋ ಮಾಡೋಕ್ಕೆ ಪ್ರಯತ್ನ ಪಟ್ಟರು, ಏನೂ ನಡೀಲಿಲ್ಲ. ಆಗಿತ್ತು ಸರ್. ಕೊಟ್ಬಾರ್ದ ಈ ಕರು ತುಂಬ ಇಷ್ಟ ಆಗಿತ್ತು. ತಾಯಿ ಜೊತೆಗೆ ಬೇರೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇಷ್ಟ ಆಗಿತ್ತು, ಓಕೆ, ಬೇರೆ ಕೊಡ್ತೀನಿ ಅಣ್ಣ. ABS ಹಸು ಬಗ್ಗೆ ಕಂಪ್ಲೀಟ್ ವಿವರವಾಗಿ ವೀಡಿಯೋ ಮಾಡಿ, ನಮಗೆ ಅದರ ಬಗ್ಗೆ ಪೂರ್ಣ ಮಾಹಿತಿ ಸಿಗುತ್ತೆ. ಡೆಫಿನೆಟ್ಲಿ ಇನ್ನೊಂದು ವೀಡಿಯೋದಲ್ಲಿ ABS ಬಗ್ಗೆ, ABS ಅಂದರೆ ಅಮೆರಿಕನ್ ಬ್ರೀಡ್ ಸಿಸ್ಟಮ್ ಅಂತೇಳಿ, ಅದರಲ್ಲಿ ಹೆಂಗೆ ಗುರುತಿಡಬೇಕು ಹಸುಗಳ ಬಗ್ಗೆ, ABS ಅನ್ನೋದು ಹೆಂಗೆ ಗೊತ್ತಾಗತ್ತೆ, ಸೆಮೆನ್ ಬಗ್ಗೆ ಮತ್ತು ಮಾಹಿತಿ, ನಿಮ್ಮಲ್ಲಿ ಸೆಮೆನ್ ಸಿಗುತ್ತಾ, ಅದೆಲ್ಲ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಕಂಪ್ಲೀಟ್ ಒಂದು ವೀಡಿಯೋ ಮಾಡ್ತೀನಿ. ಅದಕ್ಕೆ ಹೇಳೋದು, ಹೊಸದಾಗಿ ಯಾರು ಬಂದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನೋಡಿ, ಬಹಳಷ್ಟು ಜನ ವಾಟ್ಸಪ್ ಸ್ಟೇಟಸಲ್ಲಿ ಇಟ್ಟಿದ್ದಾರೆ, ಅವ್ರಿಗೆ ನಾನೇ ಫೋನ್ ಮಾಡ್ತೀನಿ. ನೀವು ವಾಟ್ಸಪ್ ಸ್ಟೇಟಸಲ್ಲಿ ಹಿಡಿಯೋದು ಬಹಳ ಜನರಿಗೆ ಅನುಕೂಲ ಆಗ್ತಾಯಿದೆ, ಬಹಳ ಹರಡ್ತಾ ಇದೆ. ನೀವು ಎಷ್ಟು ಪ್ರಯತ್ನ ಪಟ್ಟು ಹರಡ್ತಿದ್ದೀರೋ ನಾಲ್ಕು ಜನರಿಗೆ ಅಷ್ಟೇ ಅನುಕೂಲ ಆಗುತ್ತೆ. ನಿಮ್ಮ ಅಕ್ಕಪಕ್ಕನೇ ಒಂದು ಹಸು ಬರ್ಬೋದು, ನಿಮ್ಮ ಅಕ್ಕಪಕ್ಕನೇ ಇರಬೇಕು, ಅವರಿಗೂ ಒಂದು ಹಸು ಬೇಕಾಗಿರುತ್ತೆ. ಆದರೆ ಅವರಿಗೆ ಬ್ರೀಡು ನಂಬರ್ ಇರೋಲ್ಲ, ಡೀಟೇಲ್ ಇರೋಲ್ಲ. ಸೊ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ, ನೀವು ವಾಟ್ಸಪ್ ಸ್ಟೇಟಸಲ್ಲಿ 4 ದಿನ ಇಡಿ, ಎಲ್ಲರೂ ಇಡಿ, ಎಲ್ಲರಿಗೂ ಒಂದು ಅನುಕೂಲ ಆಗ್ತಾ ಇರುತ್ತೆ. ನೀವು ಮಾಡ್ತಾ ಒಂದು ಅಳಿಲು ಸೇವೆ ಅಂತ ತಿಳ್ಕೊಳ್ಳಿ. ಇದು ನನ್ನ ಒಂದು ಬೆನಿಫಿಟ್ಗಿಂತನೂ ನಿಮಗೆ ಒಂದು ಎಲ್ಲಾದರೂ ಒಂದು ಕಡೆ ಹೋದಾಗ ನೋಡಿ, ಲೈಕ್ ಕಡಿಮೆ ಬರ್ತಾ ಇದೆ ಸ್ನೇಹಿತರೆ. ಇಷ್ಟು ಜನ ಲೈನಲ್ಲಿದ್ದಾರೆ, ಲೈಕ್ಗಳು ರಪ್ಪ ಅಂತ ಒಂದು ಲೈಕ್ ಹೊಡೆದ್ಬಿಡ್ಬೋದು. ಯಾಕಂತಂದರೆ ನಿಮ್ಮ ಒಂದು ಅಳಿಲು ಸೇವೆನೂ ಯಾರಿಗಾದರೂ ಹೆಲ್ಪ್ ಮಾಡೋ ಸ್ನೇಹಿತರೆ, ಅದೊಂದೇ ಅದೇ ನಮ್ಮ ಕೆಲಸ. ನಿಮ್ಮಿಂದ ನಾವು, ನಮ್ಮಿಂದ ನೀವಲ್ಲ, ಇದು ನಾನು ಬರೆದಿಟ್ಕೊಳ್ಳಿ. ನಿಮ್ಮಿಂದ ನಾವು, ನಿಮ್ಮಿಂದ ನಿಸರ್ಗ ಡೈರಿ ಫಾರ್ಮ್, ನಿಸರ್ಗ ಡೈರಿ ಫಾರ್ಮಿಂದ ನೀವಿಲ್ಲ. ನಿಮಗೆ ಎಲ್ಲಿ ಬೇಕಾದ್ರೂ ಹಸು ಸಿಗುತ್ತೆ. ಆದರೆ ನಿಸರ್ಗ ಡೈರಿ ಫಾರ್ಮ್ ಒಳ್ಳೆ ವಸ್ತು ಕೊಡುವಂಥದ್ದು. ಬೇಡ ಅಂದರೆ ಏನು ಅಣ್ಣ ತಿನಿಸು ಸ್ವಲ್ಪ, ಬೇಡ ಅಂದೆ ಏನು ಅಣ್ಣ ತಿನಿಸು ಸ್ವಲ್ಪ. ಬ್ರೀಡ್ ಅಂದ್ರೇನಾ ಬೀಡ ಅಂತ ಆಗೋದು.
ನೋಡಿ, ಹಸುಗಳಲ್ಲಿ ಒಂದೊಂದು ಕಡೆ ಒಂದೊಂದು ಹಸುಗಳು ಇರ್ತವೆ. ಕನ್ನಡದ ಒಳ್ಳೆ ತಳಿ 100% ಸಕ್ಸಸ್ ಮಾಡಿದರೆ ಹಿಂಗೆ ಮುಂದುವರಿಸಿ ಸರ್, thank you. ಒಂದೊಂದು ಕಡೆ ನೋಡಿ, ಡೆನ್ಮಾರ್ಕ್ ಅಂತ ಇರುತ್ತೆ ಒಂದು, ABS, world wide, ಪೆನಿಮೇಕರ್. ಇದು ಕೆಲವೊಂದು ಪ್ರತಿ ಕಂಟ್ರಿಯಲ್ಲೂ ಇಂಡಿವಿಜುವಲ್ ಆಗಿ ಬರುವಂಥ ಹಸುಗಳು, ಇಂಡಿವಿಜುವಲ್ ಬರುವಂಥ ಹಸುಗಳು. ಆವಾಗ ಏನಾಗುತ್ತೆ ಅಂದರೆ, ಆ ಇಂಡಿವಿಜುವಲ್ ಹಸುಗಳನ್ನು ನಮ್ಮಲ್ಲಿ ಬ್ರೀಡು ಇಲ್ದಾಗ ನಾವೇನು ಮಾಡಿದ್ವಿ, ಔಟ್ ಆಫ್ ಇಂದ ನಾವು ಇಲ್ಲಿಂದ ತರಿಸ್ಕೊಂಡ್ವಿ. ಅಮೇರಿಕನ್ ಬ್ರೀಡ್ ಸಿಸ್ಟಮು ಡೆನ್ಮಾರ್ಕ್ ಅಲ್ಲಿಂದ ಬಂದು ಆ ತಳಿಗಳು ನಮ್ಮಲ್ಲಿ ಅಭಿವೃದ್ಧಿ ಆಗ್ತಾ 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 ಆ ಸೆಮೆನ್ ತರಿಸ್ಕೊಂಡು ನಾವು ಅದನ್ನು ಸಿಸ್ಟಮೆಟಿಕ್ಕಾಗಿ ನಮ್ಮ ಪಂಜಾಬ್ನವ್ರು ಏನು ಮಾಡಿದ್ರು, ಅದನ್ನು ಅಳವಡಿಸ್ಕೊಂಡ್ರು. ಅದ್ರ ಬಗ್ಗೆ ಡೀಪಾಗಿ ಕೆಲಸ ಮಾಡಿದ್ರು, ಡೀಪಾಗಿ ಹೋದರು. ಮತ್ತು ಬ್ರೀಡಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬ್ರೀಡ್ ಅಂದರೆ ಕ್ವಾಲಿಟಿ. ಯಾವುದೋ ಒಂದು ಲೋಕಲ್ ತೊಗೊಂಬಂದು ಅದ್ರ ಮೇಲೆ ಕಷ್ಟಪಟ್ಟಿಲ್ಲ ಅವ್ರು. ಒಳ್ಳೆ ಬ್ರೀಡ್ ತೊಗೊಂಬಂದರು, 10-20 ಹಸು ತೊಗೊಂಬಂದರು, ಅದರಲ್ಲೇ ಕೆಲಸ ಮಾಡಿ ಅದೇ ಇಂಪ್ರೂವ್ ಆಗ್ತಾ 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 ಇವತ್ತು ಪಂಜಾಬು ಹಸುಗಳ ಕೊಡುವಂಥದ್ರಲ್ಲಿ ಹಬ್ ಅಂತ ಅಂತೀವಲ್ಲ, ಆ ಹಸುಗಳಲ್ಲಿ ಅತಿ ಹೆಚ್ಚು ನಮ್ಮ ದೇಶದಲ್ಲಿ ಪಂಜಾಬು ಮತ್ತು ಹರಿಯಾಣ. ಹರಿಯಾಣ ಎಮ್ಮೆಗೆ ಫೇಮಸ್ಸು, ಪಂಜಾಬ್ ಹಸುಗಳಲ್ಲಿ. ನಮ್ಮಲ್ಲೂ ಅದೇ ಕ್ವಾಲಿಟಿ ಬೆಳಿಬೇಕಂತ ಆಸೆ ಇದೆ. ನಾವು ಅವರು ನಮ್ಮ ರಾಜ್ಯನೇ ಅದು, ನಮ್ಮ ದೇಶದಲ್ಲಿರೋ ರಾಜ್ಯನೇ, ಅವರೇ ನಮ್ಮ ಶತ್ರುಗಳಲ್ಲ. ಅಣ್ಣ ಇಲ್ಲ, ಊಟ ಮಾಡಬೇಕೀಗ. ನಮ್ಮ ಶತ್ರುಗಳಲ್ಲ, ಅವರಿಂದನೂ ನಾವು ಕಲಿಯೋಣ. ಅವರಿಂದ ಬಹಳಷ್ಟು ಕಲ್ತಿದ್ದೀನಿ ಸ್ನೇಹಿತರೆ. ನಿಮ್ಮ ಹತ್ರ ನಾನು ಮಾತಾಡ್ಬೇಕಂದ್ರೆ ಅವರಿಂದನೂ ಬಹಳ ಕಲ್ತಿದ್ದೀನಿ. ಅವರಿಂದ ಕಲಿಯೋದ್ರಲ್ಲಿ ಯಾವುದೂ ಇಲ್ಲ. ಯಾರೋ ಒಂದು ರಾಜ್ಯ ಮುಂದಿದೆ ಅಂದರೆ ನಮ್ಮ ಭಾರತ ದೇಶದಲ್ಲಿ ಇರೋದು, ನಮ್ಮ ದೇಶದಲ್ಲೇ ಇರೋದು ಅದು. ಅವರಿಂದನೂ ಕಲಿತರು ನಮಗೇನು ಲಾಸ್ ಇಲ್ಲ. ಕಲಿಯೋಕ್ಕೆ ಇನ್ನು ಬಹಳ ವಯಸ್ಸಿದೆ, ಕಲಿಯೋಣ. ಮುಂದೇನೋ ಇದೆಲ್ಲ ಯಾರೋ ಒಬ್ರು ಹೇಳೋದು ಸಮ. ನಮ್ಮಲ್ಲಿ ಮಾಹಿತಿ ತೊಗೊಳ್ರಿ, ಮಾಹಿತಿ ಟೀಚರ್ ಎಲ್ಲರೂ ಮಾಹಿತಿ ತೊಗೊಂಡು ಒಬ್ರಿಗೆ ನೀವು ಹೇಳೋರಾಗ್ತೀರಾ. ಕಲ್ತು ಎಲ್ಲರಿಗೂ ಒಂದು ಟ್ರೈನಿಂಗ್ ಕೊಟ್ಟು ಒಳ್ಳೆ ಒಳ್ಳೆ ಹಸುಗಳನ್ನ ಸಾಕೋಣ, ಮಾಡೋಣ, ಒಂದು ಏನಾದರೂ ಒಂದು ಮಾಡಬೇಕು ಅನ್ನೋದು. ನೀವು ನಿಜವಾಗ್ಲೂ ಹೇಳಿ ಸ್ನೇಹಿತರೆ, ನನ್ನ ಜೊತೆ ಇಷ್ಟನೇ ವೀಡಿಯೋದಲ್ಲಿ ಸೇರಿದ್ದೀರಾ ನೀವು. ನನ್ನ ಇದರಲ್ಲಿ ದುರಾದೃಷ್ಟ ಅನ್ನೋದೇನೋ ದುರಹಂಕಾರ ಆಗಲಿ, ಬೇರೆ ಒಂದು ಏನಾದರೂ ಒಂದು ದುರುದ್ದೇಶದಿಂದ ನಿಮಗೆ ಮಾತಾಡೋದು ಏನಾದರೂ ಕಾಣ್ತಾ ಇದೆ ನಿಮಗೆ? ಯಾಕಂದರೆ ಪ್ರತಿಯೊಬ್ಬರು ಬರ್ತಾರೆ, ಪ್ರತಿಯೊಬ್ಬರು ವೀಡಿಯೋನ ಮಾಡ್ತೀನಿ, ಪ್ರತಿಯೊಬ್ಬರು ಬರ್ತಾರೆ, ಪ್ರತಿಯೊಬ್ಬರು ಮಾಡ್ತೀನಿ. ಪ್ರತಿದಿನ ಫೋನ್ ಮಾಡಿದವ್ರು ಲೈವಲ್ಲಿ ನಾನು ಮಾತಾಡಿಸ್ತೀನಿ. ಈ ಧೈರ್ಯ ಎಲ್ಲರಿಗೂ ಆಗಲ್ಲ, ಇದು ನಾನು ಬರ್ದು ಕೊಡ್ತೀನಿ. ಯಾಕಂದರೆ ಹಸುಗಳಲ್ಲಿ ಅಣ್ಣ ಪಂಜಾಬಲ್ಲಿ ಬೆಳೆಯುವ ಮೇವಿನ ಬೀಜ ತೊಗೊಂಡು ಬನ್ನಿ ಅಣ್ಣ, ಹ್ಯಾಪಿ ಜರ್ನಿ. ಡೆಫಿನೆಟ್ಲಿ ಕೊಡ್ತೀನಿ. ನೋಡಿ, ಪಂಜಾಬಲ್ಲಿ ನಾನು ಸ್ನೇಹಿತರೆ ಅದೊಂದು ಭಾಳ ಮುಖ್ಯವಾಗಿ ಹೇಳ್ತೀನಿ. ಪಂಜಾಬಲ್ಲಿ ಯಾವುದೇ ಪರ್ಟಿಕ್ಯುಲರ್ ಬೀಜ ಬೇರೆ ಇದಿಲ್ಲ ಮೇವಿಂದು. ಏನಂದರೆ ಇದೇ ಸೂಪರ್ ನೇಪಿಯರ್ ಬೆಳೀತಾರೆ, ರೆಡ್ ನೇಪಿಯರ್ ಬೆಳೀತಾರೆ. ಆಮೇಲೆ ಹೈಡ್ರೋಕ್ಲೋರಿಕ್ ಅಲ್ಲಂತೂ ಕಡಿಮೆ, ಯಾಕಂದರೆ ಮೇವಿನ ಭಾಳ ಈ ರೀತಿ ಬೆಳೆದು ಮತ್ತು ಮೆಕ್ಕೆಜೋಳದ ಪ್ರಮಾಣ ಜಾಸ್ತಿ ಮಾಡ್ತಾರೆ ಅಲ್ಲಿ. ಸೈಲೇಜ್ ಸಿಸ್ಟಮ್ ಮಾಡ್ಕೊಂಡು ಅಲ್ಲಿ ಮತ್ತು ನಿಮ್ಮ ಒಂದು ಡೈರಿ ಫಾರ್ಮ್ ಏನು ಬೇಕಾಗಿರೋದು. ಮತ್ತು ಅಲ್ಲಿ ಏನು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಗೋಧಿ ಜಾಸ್ತಿ ಬೆಳೀತಾರೆ. ಗೋಧಿಯಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಆ ಪ್ರೋಟೀನ್ ಗೋಧಿ ಹುಲ್ಲು ನಾವೇನು ಒಣ ಹುಲ್ಲು ಕೊಡ್ತೀವೋ ಅದನ್ನು ಪ್ರೋಟೀನ್ ಬೇಕಾದ್ರೆ ನಿಮ್ಮಲ್ಲಿ ಗೋಧಿ ಹುಲ್ಲು ಕೊಡ್ತಾರೆ. ಫಾರಮ್ನಲ್ಲಿ ತರ್ತಾರ ರೈತರ ಡೈರಿ ಕಡೆ ತರ್ತಾರ ಅಣ್ಣ? ಅಣ್ಣ ಪಂಜಾಬ್ ಒಳಗೆ ಅವರು ಫಾರಮ್ನಲ್ಲಿ ತರ್ತಾರ ರೈತರ. ಪಂಜಾಬಲ್ಲಿ ಏನಾಗುತ್ತೆ ಅಂದರೆ ನೋಡಿ, ದೊಡ್ಡ ಫಾರ್ಮಿಗೆ ಹೋದರೆ ಬೆಲೆ ಭಾಳ ಜಾಸ್ತಿ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಮಗೆ ಕೊಡೋಕ್ಕಾಗಲ್ಲ ಇಲ್ಲಿ. ಅದಕ್ಕೆ ಫಾರ್ಮರ್ ಹತ್ರ ಹುಡುಕ್ತೀವಿ. ಫಾರ್ಮರ್ ಹತ್ರ ಹುಡುಕಿ ಎಲ್ಲೆಲ್ಲಿ ನೋಡಿ ಪ್ರತಿದಿನ ವೀಡಿಯೋ ಮಾಡ್ತಿತ್ತು. ದೊಡ್ಡ ಡೈರಿ ಫಾರ್ಮಿಂದ ಕಡಿಮೆ ಹುಡ್ಕೋದು ನಾವು, ಯಾಕಂದರೆ ಪ್ರೈಸ್ ಎಲ್ಲ ಜಾಸ್ತಿ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಒಂದು ದರಕ್ಕೂ ಎಟಕಬೇಕು, ನಮ್ಮವರಿಗೂ ಸಿಗಬೇಕು, ಎಲ್ಲದಕ್ಕೂ ಮಾಡ್ತಾ ಇರೋ ಕೆಲಸಕ್ಕೆ. ನೋಡಿ, ಇವತ್ತು ಕರ್ನಾಟಕದ ವಾತಾವರಣದಲ್ಲಿ, ವೆದರಲ್ಲಿ ಎಷ್ಟು ಪ್ರೀತಿಗೆ ಎಷ್ಟು ಖುಷಿ ಸಿಗ್ತಾ ಇದೆ ಅಂದರೆ ನಮ್ಮ ವಾತಾವರಣದಲ್ಲಿ ನಮಗೆ ಒಂಥರ ಹೆಮ್ಮೆ ಅನ್ಬೇಕು. ಆ್ಯಕ್ಚುಲಿ ಪಂಜಾಬಿನ ಹಸುಗಳು, ಆ ಮೂರ್ಖರು ಹೇಳ್ತಾರೆ ಯಾರು ಲೋಫರ್ಗಳು, ನನಗೆ ತುಂಬ ಅಲ್ಲಿಂದ ಇಲ್ಲಿ ಸೆಟ್ ಆಗಲ್ಲ ಅಂತಾರೆ. ಸ್ನೇಹಿತರೆ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಮ್ಮ ವೆದರಿಗೆ ಹಸುಗಳು ಬಂದುಬಿಟ್ರೆ ಖುಷಿ ಆಗ್ಬಿಡ್ತಾವೆ. ಅಷ್ಟು ಸಲ ಕಳಿಸಿದ್ರು ನಿಮ್ಮ ರೆಸ್ಪಾನ್ಸ್ ಡೆಫಿನೆಟ್, thank you. ಅಲ್ಲಿಂದ ಇಲ್ಲಿಗೆ ಬಂದುಬಿಟ್ರೆ ಖುಷಿ ಆಗ್ಬಿಡ್ತಾವೆ ಹಸುಗಳು. ಏನು 2 ದಿನ ನಾವು ಮೇಂಟೈನ್ ಮಾಡ್ಬೇಕಷ್ಟೇ, ಎರಡೇ ದಿನ, ಎರಡೇ ದಿನ ಮೇಂಟೈನ್ ಮಾಡಿದಾಗ ನಮ್ಮಲ್ಲಿ ಹಸುಗಳು ಬಂದಾಗ, ಯಾಕಂದರೆ ಅಲ್ಲಿಂದ ಹಾಟು, ಚಳಿ, ಸಿಕ್ಕಾಪಟ್ಟೆ ವೆದರ್ ಮಾತ್ರ ಭಾಳ, ಇಲ್ಲಿಂದ ಬಂದಾಗ ಸಂತೋಷ ಪಟ್ಬಿಡ್ತಾವೆ ಹಸುಗಳು. ಆ ಥರ ಹಸುಗಳನ್ನ ನಾನು ತೊಗೊಂಬಂದಿನಲ್ಲ. ಪಂಜಾಬ್ ಒಳಗಡೆ ಯಾವ ಸೆಮೆನ್ ಉಪಯೋಗಿಸ್ತಾರೆ ಅವರು? ABS ಮಾತ್ರ ಯೂಸ್ ಮಾಡ್ತಾರೆ ಅವರು? ಸೆಮೆನ್ ಕೊಡಿಸಲು ಸಿಸ್ಟಮ್ ಹೇಗಿದೆ ನೋಡಿ. ಪಂಜಾಬಲ್ಲಿ ಈಗ ABS world wide, ಆಮೇಲೆ ABSಲ್ಲಿ ಒಂದು ಬ್ರಾಡ್ ಅಂತ ಬಂದಿದೆ, ಅದು ಜಾಸ್ತಿ ಯೂಸ್ ಮಾಡ್ತಾರೆ. ಆಮೇಲೆ ಈಗ ಒಳ್ಳೆ ಇನ್ನೂ ಫಾರ್ಮರ್ಸು ಪೆನಿಮೇಕರ್ ಜಾಸ್ತಿ ಯೂಸ್ ಮಾಡ್ತಾರೆ. ಪೆನಿಮೇಕರು ಡೆನ್ಮಾರ್ಕು ಚೆನ್ನಾಗಿ ನಡೀತಾ ಇದೆ. ಬಟ್ ಏನು ಗೊತ್ತಾ, ಪರ್ಟಿಕ್ಯುಲರ್ ರೈತರು ಇವೆಲ್ಲ ಕ್ವಾಲಿಟಿನೇ. ಚೇತನ್ ಅಣ್ಣ, ಬಿಯರ್ ವೇಸ್ಟೇಜ್ ಡೆಫಿನೆಟ್ಲಿ ಹಾಕಕ್ಕೆ ಹೋಗಬೇಡಿ. ಬಿಯರ್ ವೇಸ್ಟೇಜ್ ಅಂದರೆ ಸ್ನೇಹಿತರೆ, ನಾವೇ ಬಿಯರ್ ಕುಡಿತೀವಿ ಅಂತ ತಿಳ್ಕೊಳ್ಳಿ. ನಾವೇ ಬಿಯರ್ ಕೊಟ್ಟಾಗ ನಮ್ಮಲ್ಲಿ ಅದು ಮೈಂಡ್ ಡೈವರ್ಟ್ ಮಾಡಿಬಿಡುತ್ತೆ, ಮೈಂಡು ಡೈವರ್ಟ್ ಮಾಡಿಬಿಡುತ್ತೆ. ಯಾಕಂದರೆ ಬಿಯರ್ ವೇಸ್ಟೇಜಲ್ಲಿ ಅಷ್ಟೊಂದು ಆಲ್ಕೋಹಾಲ್ ಪವರ್ ಇರುತ್ತೆ. ಸೊ ಹಸುಗಳು ಮೈಂಡ್ ಡೈವರ್ಟ್ ಮಾಡಿಬಿಡುತ್ತೆ. ಹಾಲು ಕೊಡುವಾಗ ಜಾಸ್ತಿ ಹಸು ಕುಣಿಯಲ್ಲ, ಮಾಡಲ್ಲ, ಎಲ್ಲ ಅವೆಲ್ಲ ಸಿಸ್ಟಮ್ ಇದೆ. ಸೊ ಹಾಗಾಗಿ ಬಿಯರ್ ವೇಸ್ಟಿಂದ ಹಸುಗಳ ಬರ್ತಾ ಬರ್ತಾ ಗರ್ಭಕೋಶ ಸಮಸ್ಯೆ ಬರ್ತಾ ಇರುತ್ತೆ. ಇದು ಮೆಡಿಕಲಿ ಪ್ರೂವ್ ಆಗಿರೋದು. ದಯವಿಟ್ಟು ನಿಮ್ಮ ಒಳ್ಳೆ ಬ್ರೀಡ್ಗಳಿಗೆ ಮೆಡಿಕಲ್ ಹಾಕ್ಬಿಡಿ. ನಿಮಗೆ ಫೀಡ್ ಕಾರ್ಗಿಲ್ ಸಿಕ್ಕರೆ ಕಾರ್ಗಿಲ್ ಯೂಸ್ ಮಾಡಿ. <clears throat> ಕಾರ್ಗಿಲಲ್ಲೂ ಸ್ವಲ್ಪ ಒಂದು ಕೇಸ್ ಮಾಡಿದ್ದಾರೆ, 4% 5% ಯೂರಿಯಾ ಹಾಕಿದಾರಂತ. ಇನ್ನೂ ಅವಶ್ಯಕತೆ ಇದ್ದರೆ ನಿಮ್ಮಲ್ಲೇ ಒಂದು ಬ್ರ್ಯಾಂಡ್ ಇಲ್ಲ, ಒಳ್ಳೆ ಫೀಡ್ ಬರ್ತಿದೆ, ಅಲ್ಲಿ ಬೇಕಾದರೆ ನೀವು ವಿಸಿಟ್ ಮಾಡಿ, ಒಂದ್ಸಲಿ 2 ಪ್ಯಾಕೆಟ್ ಹಾಕಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಲ್ಲಿಂದ ನೀವು ಶುರು ಮಾಡಿ. ನಮ್ಮದು ಹೆಚ್ಚು ಕಡಿಮೆ 60ರಿಂದ 70 ಡೈರಿ ಫಾರ್ಮಿಂಗ್ ನಮ್ಮದು ಫೀಡ್ ಹೋಗ್ತಾ ಇದೆ. ಒಂದ್ಸಲಿ ಚೆಕ್ ಮಾಡಿ. ಮತ್ತು ಎಲ್ಲ ಯಾವುದಾದ್ರೂ ಒಂದು ಲ್ಯಾಬಿಗೆ ತೊಗೊಂಡೋಗ್ರಿ, 1% ಯೂರಿಯಾ ಇದೆ ಅಂದರೆ ನಾನು ಫ್ರೀಯಲ್ಲಿ ನನ್ನ ಜೀವನನೇ ಬಿಟ್ಬಿಡ್ತೀನಿ. 1% ಯೂರಿಯಾ ರೆಡಿ ಮಾಡಿದೆ, 1% ಯೂರಿಯಾನ ಹಾಕಿದೆ, ನಾನು ಪ್ರಾಡಕ್ಟ್ ರೆಡಿ ಮಾಡಿದ್ದೀನಿ. ನಿಮ್ಗೆ ಯಾರಿಗೆ ಬೇಕು ಅವಶ್ಯಕತೆ ಇದ್ದರೆ ನಾನು ಫೋನ್ ಮಾಡ್ಕೊಳ್ಳಿ ವಾಟ್ಸಪ್ಪಿಗೆ, ನಾನು ನಿಮಗೆ ಅಲ್ಲಿಗೆ ಕಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರೋ ಮತ್ತೆ ಹೊಸದಾಗಿ ಬರೋರಿದ್ದಾರೆ, ಮಾಡಿ ಬನ್ನಿ, ಮಾಡ್ಕೊಳ್ಳೋಣ. ನಿಮ್ಗೆ ABS breed system ಬಗ್ಗೆ ಇನ್ನೂ ಮಾಹಿತಿ ಬೇಕಂದರೆ ಇನ್ನೊಂದು ವೀಡಿಯೋದಲ್ಲಿ ಬರ್ತೀನಿ. ಇದು ಲಾಂಗ್ ಆಗ್ತಾಯಿದೆ ವಿಡಿಯೋ. ಆ ವಿಡಿಯೋದಲ್ಲಿ ಹೇಳ್ತೀನಿ, ಬಿಯರ್ ವೇಸ್ಟೇಜ್ ಬಗ್ಗೆನೂ ಹೇಳ್ತೀನಿ, ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಅಂತಲೂ ಹೇಳ್ತೀನಿ. ಪ್ರತಿದಿನವೂ ಪ್ರತಿ ವಿಷಯದ ಬಗ್ಗೆನೂ ಮಾತಾಡ್ತೀರಿ ಸ್ನೇಹಿತರೆ. ಮಾಂತೇಶ್ ನಾಯಕರೇ, ನೀವು ಭಾಳ ಖುಷಿ ಆಯ್ತು ನನಗೆ. ಯಾಕಂದರೆ ನಿಮ್ಮಂಥವ್ರು ಈ ರೀತಿ ಪ್ರಶ್ನೆ ಕೇಳಿದಾಗ ನಾಲ್ಕು ಜನರಿಗೆ ಕೆಲವೊಂದು ವಿಷಯಗಳು ಗೊತ್ತಾಗ್ತಾ ಇರುತ್ತೆ. ನಾನು ಹೇಳಬೇಕಂತ ಇಷ್ಟಪಡ್ತೀನಿ, ಕೆಲವೊಂದು ಸಲ ನೆನಪು ಬರಲ್ಲ. ಈ ರೀತಿ ನಿಮ್ಗೊಂದು ಸೆಲ್ಯೂಟ್ ಮಾಡ್ತೀನಿ ನಾನು. ಈಶ್ವರ್ ವಾಲೆ ಅವರೇ, ಹೋಗ್ತಿದ್ದೀನಿ. ಡೆಫಿನೆಟ್ಲಿ ನಿಮಗೆ ಎರಡು ಹಸು ಬರ್ತಾವೆ, ಏನು ಟೆನ್ಷನ್ ತೊಗೊಬೇಡಿ. ಬಂದಿದ್ರಿ, 2 ದಿನ ಉಳಿದ್ರಿ, ನಿಮಗೂ ಬರ್ತವೆ. ನಿಮಗೆ ನಾನು ಹ್ಯಾಟ್ಸಪ್ ಮಾಡ್ತೀನಿ ಮಹಾಂತೇಶ್ ನಾಯಕ್ ಅವರೇ. ನೀವು ಈ ರೀತಿ ಕಾಮೆಂಟ್ ಕಳಿಸಿ, ನೀವು ಈ ರೀತಿ ಮಾಡೋದ್ರಿಂದ ಕೆಲವೊಂದು ನನಗೂ ನೆನಪು ಬರುತ್ತೆ. ಅದನ್ನು ನಾನು ಎಷ್ಟೋ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮಂಥವ್ರು ಸಿಗಿ, ನಾನು ಒಂದ್ಸಲಿ ಶಿವಮೊಗ್ಗ ಬನ್ನಿ, ಭೇಟಿ ಮಾಡೋಣ ನಿಮಗೆಲ್ಲ. ಹೊಸದಾಗಿ ಯಾರು ಬಂದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ಸ್ಟೇಟಸಲ್ಲಿ ಹಾಕಿ. ಇನ್ನೂ ಭಾಳ ಜನರಿಗೆ ಮಾಹಿತಿ ಗೊತ್ತಾಗ್ತಾ ಇದೆ. ಧನ್ಯವಾದ.